ಈ ಬಾರಿ IPL ಅಲ್ಲಿ ಸಿಕ್ಕಾಪಟ್ಟೆ ಮಜಾ ಇರೋದು ಅಂದ್ರೆ ಯಂಗೆಸ್ಟ್ ಪ್ಲೇಯರ್ ಈ ಬಾರಿ IPL auction ಅಲ್ಲಿ ಇದ್ದಾರೆ. ಆ ಯಂಗೆಸ್ಟ್ ಪ್ಲೇಯರ್ ವೈಭವ್ ಸೂರ್ಯವಂಶಿ ಅಂತ. ಎಷ್ಟು ಯಂಗ್ ಅಂದ್ರೆ ಇವ್ರು ಹುಟ್ಟಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ. ಅದಾಗ್ಲೇ IPL start ಆಗಿ ನಾಲ್ಕು ವರ್ಷ ಆಗೇ ಬಿಟ್ಟಿತ್ತು. ಸೊ ಹಾಗಾಗಿ ಈ ಯಂಗೆಸ್ಟ್ ಪ್ಲೇಯರ್ ಸ್ಪೆಷಾಲಿಟಿ ಏನು, ಇವ್ರು ಎಲ್ಲಿ ಅವರು, ಇವ್ರಿಗೆ ಯಾಕೆ ಇಷ್ಟೊಂದು ಡಿಮಾಂಡು? ತರ್ಟೀನ್ ಇಯರ್ ಅಲ್ಲೇ ಇಂಟರ್ನ್ಯಾಷನಲ್ cricket ಅಂದ್ರೆ ಈ IPL ಈ ಈ ಲೀಗ್ cricket ಗೆ ತಲುಪಿದ್ ಹೇಗೆ? ಈ ವೈಭವ್ ಸೂರ್ಯವಂಶಿ ಬಿಹಾರದ ತಾಜ್ಪುರ್ನವ್ರು. ತಾಜ್ಪುರ್ ಅಂದ್ರೆ ಪಾಟ್ನಾದಿಂದ ಸ್ವಲ್ಪ ದೂರದಲ್ಲಿರುವಂತ ಒಂದು ಹಳ್ಳಿ, ಬಿಹಾರ್ನ ರಾಜಧಾನಿ ಪಾಟ್ನಾದಿಂದ. ಸೊ ಇವರು ಲೆಫ್ಟ್ ಹ್ಯಾಂಡ್ ಬ್ಯಾಟರ್ ಅನ್ನುವಂಥದ್ದು ವಿಶೇಷ. ಸೊ ಅಂಡರ್ ನೈನ್ಟೀನ್ ಅಲ್ಲಿ ಆಸ್ಟ್ರೇಲಿಯಾ ಮೇಲೆ ಹಂಡ್ರೆಡ್ ಹೊಡೆದ್ರು. ಸೊ ಹಾಗಾಗಿ ಕಳೆದ ಸೆಪ್ಟೆಂಬರ್ ಅಲ್ಲಿ ಆದಂತ ಮ್ಯಾಚ್ ಅಲ್ಲಿ, ಈಗ ಒಂದ್ ಎರಡು ತಿಂಗಳ ಮೂರು ತಿಂಗಳ ಹಿಂದೆ. ಸೊ ಇಲ್ಲಿ ತರ್ಟೀನ್ ಇಯರ್ಸ್ ಇನ್ನೂ ಕೂಡ ಹದಿನಾಲ್ಕು ಕೂಡ ಆಗಿಲ್ಲ ಏಜ್. ಹಾಗಾಗಿ ವೈಭವ್ ಸೂರ್ಯವಂಶಿ ಬಿಹಾರ್ cricket ಗೆ ಆಡ್ತಾ ಇರುವಂತವ್ರು, ಇನ್ನು ಅನ್ಕ್ಯಾಪ್ಡ್ ಆಗಿರುವಂತವ್ರು. ಅಂದ್ರೆ ಹದಿಮೂರು ಏಜ್ಗೆಲ್ಲ ಅನ್ಕ್ಯಾಪ್ಡ್ ಬಿಡಿ, ಸಚಿನ್ ಹದಿನಾರು ವರ್ಷಕ್ಕೆ, ಪಾರ್ಥಿವ್ ಪಟೇಲ್ ಎಲ್ಲ ಹದಿನಾರು ವರ್ಷಕ್ಕೆ ಇಂಟರ್ನ್ಯಾಷನಲ್ cricket ಗೆ ಪಾದಾರ್ಪಣೆ ಮಾಡಿದ್ದು. ಹಾಗಾಗಿ ಯಂಗೆಸ್ಟ್ ಪ್ಲೇಯರ್ ಸದ್ಯ IPL auction ಇರುವಂತದ್ದು ವೈಭವ್ ಸೂರ್ಯವಂಶಿ. ಇವ್ರು ಯಾವ ಟೀಮ್ಗೆ ಬಿಡ್ ಹಾಕ್ತಾರೆ, ಯಾವ ಟೀಮ್ಗೆ ಹೋಗ್ತಾರೆ ಅನ್ನೋಂಥ ಕ್ಯೂರಿಯಾಸಿಟಿ ಅಂತೂ ಎಲ್ರಿಗೂ ಇದೆ. ಖಂಡಿತ ವೆರಿ ಯಂಗ್ ಆಗಿರೋದ್ರಿಂದ ಯಾವ್ದಾರ ಒಂದು ಟೀಮ್ ಅವ್ರು ಇವ್ರನ್ನ ಬೇಸ್ ಪ್ರೈಸ್ಗಂತೂ ತಗೊಂಡೇ ತಗೋತಾರೆ. ಅಂದ್ರೆ ಹದಿಮೂರು ವರ್ಷ ವಯಸ್ಸಲ್ಲೇ ಮೂವತ್ತು ಲಕ್ಷ ದುಡಿತಾರೆ, ಡೌಟೇ ಇಲ್ಲ. ಹಾಗಾಗಿ ವೈಭವ್ ಸೂರ್ಯವಂಶಿ ಯಾವ್ದಾರ ಒಂದು ಟೀಮ್ಗಂತೂ ಹೋಗೇ ಹೋಗ್ತಾರೆ. ಹಾಗೇನೆ ನಾವು ಇವರ ಬಗ್ಗೆ ಹೆಚ್ಚಿನ ಮಾಹಿತಿ ಇನ್ನೂ ಅಂದ್ರೆ ಇನ್ನೂ ಹೆಚ್ಚಿನ ಮಾಹಿತಿ ಏನೂ ಇಲ್ಲ. ಬಿಹಾರದ ಸಮಸ್ತಿಪುರದಲ್ಲಿ ಇವರು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಸೊ cricket ಪ್ರಾಕ್ಟೀಸು. ಇವ್ರು ಇನ್ನೂ ಕೂಡ ಎಸ್ ಎಸ್ ಎಲ್ ಸಿ ಕೂಡ ಮಾಡಿಲ್ಲ. ನಮ್ಗೆ ಗೊತ್ತಿದೆ ಎಸ್ ಎಲ್ ಸಿ ಆಗ್ಬೇಕು ಅಂದ್ರೆ ಇವಾಗ ಅಟ್ಲೀಸ್ಟ್ ಸಿಕ್ಸ್ಟೀನ್ ಆಗಿರ್ಬೇಕು. ಇನ್ನು ಹೈಸ್ಕೂಲ್, ಇನ್ನು ಸೆವೆಂತ್ ಮುಗಿಸಿ ಏಯ್ತ್ ಬರ್ತಾ ಇರುವಂತ Vaibhav Suryavanshi youngest Indian capped player ಕೂಡ ಆಗಬಹುದು ಅನ್ನುವ ಮಟ್ಟಿಗೆ ಸದ್ಯ ಒಂದು ಹಲ್ಚಲ್ ಎಬ್ಸಿರುವಂತ ಪ್ಲೇಯರ್. IPL auction ನಲ್ಲಿ ವೈಭವ್ ಸೂರ್ಯವಂಶಿ ಬರ್ತಾರೆ, youngest player of this auction. ನಂಗನ್ಸಂಗೆ almost all the auction ಅಲ್ಲಿ ಕೂಡ ಇಲ್ಲಿವರೆಗಿನ ಹದಿನೆಂಟು ವರ್ಷದ ಆಕ್ಷನ್ ಅಲ್ಲಿ ಕೂಡ ಮೋಸ್ಟ್ ಯಂಗೆಸ್ಟ್ ಪ್ಲೇಯರ್ ಇವರೇ ಆಗಿರ್ಬೋದು ಅಂತ ಅನ್ಸುತ್ತೆ. ಇವರೇ ಆಗಿರ್ತಾರೆ ಬಹುತೇಕ. ಹದಿಮೂರು ವರ್ಷದವ್ರು ಯಾರು ಆಕ್ಷನ್ ಬಂದಿದ್ ಕಾಣಿಸ್ತಾ ಇಲ್ಲ. ಇನ್ನ ನಲವತ್ತೆರಡು ವರ್ಷದ ಜೇಮ್ಸ್ ಆಂಡರ್ಸನ್ ಅತ್ಯಂತ ಹಿರಿಯ, ಅಂದ್ರೆ ಇಲ್ಲಿ ಆಕ್ಷನ್ ಇರುವಂತವರಲ್ಲಿ ಅವ್ರಿಗೂ ಕೂಡ ಅಂದ್ರೆ ಈ IPL ಗೆ ಅವ್ರು ಬಂದಿರ್ಲಿಲ್ಲ. ಸೊ ಬಹಳ ದೂರ ಇದ್ರು, ಇಂಟರ್ನ್ಯಾಷನಲ್ cricket ಅಲ್ಲೇ ಇದ್ರು. ಈಗ ಇಂಟರ್ನ್ಯಾಷನಲ್ cricket ಗೆ ರಿಟೈರ್ಮೆಂಟ್ ಕೊಟ್ಟ ಮೇಲೆ ಇಂಗ್ಲೆಂಡ್ ಟೀಮ್ ನ ಒಬ್ಬ ಲೆಜೆಂಡ್ರಿ ಪ್ಲೇಯರ್ IPL ಅಲ್ಲಿ ಆಡ್ಬೇಕು ಅಂತ ಬಂದಿದ್ದಾರೆ. ಸೊ ಇವ್ರನ್ನು ಕೂಡ ಪಿಕ್ ಮಾಡ್ಬೋದು ಯಾವ್ದಾರ ಒಂದು ಟೀಮ್ ಅನ್ಸುತ್ತೆ. ಅಟ್ಲೀಸ್ಟ್ ಒಂದು ಒಂದು ಬೌಲಿಂಗ್ಗೆ ಮೆಂಟರ್ ಆಗಿರ್ತಾರೆ. ಅವ್ರನ್ನ ಲೆವೆನ್ ಅಲ್ಲಿ ಸೇರ್ಸ್ಕೊಳ್ದೆ ಇದ್ರು ಕೂಡ ಅವ್ರಿಗೆ ಟೀಮ್ಗೊಂದು ಸಪೋರ್ಟ್ ಆಗಿ ಮೆಂಟರ್ ಆಗಿರ್ತಾರೆ ಅನ್ನೋ ಕಾರಣಕ್ಕೊಂದು, ಇಲ್ಲಾಂದ್ರೆ ಒಂದು ಒಂದು ಸಪೋರ್ಟಿಂಗ್ ಬೌಲರ್ ಆಗಂತೂ ಖಂಡಿತ ಇರ್ತಾರೆ. ಸೊ ಹಾಗಾಗಿ ಜೇಮ್ಸ್ ಆಂಡರ್ಸನ್ ಅವ್ರನ್ನು ಕೂಡ ಯಾವ್ದಾದ್ರು ಒಂದು ಟೀಮ್ ಬಿಡ್ ಮಾಡ್ಬೋದು. ನಲವತ್ತೆರಡು ವರ್ಷದ ಸೀನಿಯರ್ ಪ್ಲೇಯರ್ ಇರುವಂತದ್ದು ಆಕ್ಷನ್ ಅಲ್ಲಿ, ಹದಿಮೂರು ವರ್ಷದ ಯಂಗೆಸ್ಟ್ ಪ್ಲೇಯರ್ ಇರುವಂತದ್ದು. ಇನ್ನು ಫಾಫ್ ಡುಪ್ಲೆಸಿ ಕೂಡ ನಲ್ವತ್ತು ವರ್ಷ ಆಗಿದೆ. ಸೊ ಇವರು ಕೂಡ senior, one of the senior. ಏನು ಆಂಡರ್ಸನ್ ನಂತರ ಬರೋದೇ ಇವರು. ಸಹಜವಾಗಿ ಮೂವತ್ತೆಂಟು ವರ್ಷದ ಅಶ್ವಿನ್ ಕೂಡ ಇದ್ದಾರೆ, ಆರ್ ಅಶ್ವಿನ್ ಕೂಡ. ಹಿಂಗೆ ಅಂದ್ರೆ ಸೀನಿಯರ್ ಪ್ಲೇಯರ್ಸ್ ಒಂದಷ್ಟಿದ್ರೆ, ಯಂಗೆಸ್ಟ್ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ವೈಭವ್ ಸೂರ್ಯವಂಶಿ ಅವ್ರನ್ನ ಯಾವ ಟೀಮ್ ತಗೋತಾರೆ, ಇವರ ಮೇಲಂತೂ ಒಂದ್ ಕಣ್ಣಿರುತ್ತೆ, ಯಾರು ಯಂಗೆಸ್ಟ್ ಪ್ಲೇಯರ್ ಮೇಲೆ ಬಿಡ್ ಮಾಡ್ತಾರೆ ಅಂತ. ಸೊ ನೋಡೋಣ, ಇನ್ನೇನು ಕೆಲವೇ ಕೆಲವು ಗಂಟೆ ಅನ್ಬೋದು. ಸೊ ಈ ಪ್ಲೇಯರ್ ಯಾರು ತಗೋತಾರೆ ಯಂಗೆಸ್ಟ್ ಪ್ಲೇಯರ್ನ ಅಂತ. ಮತ್ತಷ್ಟು ಈ ರೀತಿಯ ಅಪ್ಡೇಟ್ಸ್ ಅನ್ನ ಹಾಗೆ ಸುದ್ದಿಗಳನ್ನ, cricket ಅಪ್ಡೇಟ್ಸ್ ಅನ್ನ ನಿಮಗೆ ಕೊಡ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.